ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಬೆಳಗಾವಿ ವಿಭಾಗ ಹುಬ್ಬಳ್ಳಿಯಲ್ಲಿ ಇಂದು ನಡೆಯುತ್ತಿರುವ ಬೆಳಗಾವಿ ವಿಭಾಗ ಮಟ್ಟದ ನಿವೃತ್ತ ನೌಕರರ ಬೃಹತ್ ಸಭೆಯಲ್ಲಿ ಚರ್ಚಿಸಿ ಎಲ್ಲರ ಅಭಿಪ್ರಾಯಗಳನ್ನು ಕ್ರೋಢೀಕರಿಸಿ 8 ಹನ್ನೊ ಎಂಟು ಸಾರಿ 11/8 ಮತ್ತು 24/8ರಂದು ದಾವಣಗೆರೆಯಲ್ಲಿ ನಡೆದ ಗೊತ್ತುವಳಿಗಳನ್ನು ಕ್ರೋಢೀಕರಿಸಿ ಇಲ್ಲಿ ಬಂದ ಮುಖ್ಯ ಅತಿಥಿಗಳ ಮತ್ತು ಸಂಘಟನಾ ನಾಯಕರ, ಸಂಸ್ಥಾಪಕ ನಾಯಕರ, ಸಭಿಕರ, 8-9 ಜಿಲ್ಲೆಗಳಿಂದ ಆಗಮಿಸಿರುವ ಎಲ್ಲರ ಒಂದು ಅಭಿಪ್ರಾಯಗಳನ್ನು ಕ್ರೋಢೀಕರಿಸಿ ಮುಂದಿನ ನಡೆಯ ಕುರಿತಂತೆ ಗೊತ್ತುವಳಿಗಳನ್ನು ಮಂಡಿಸುತ್ತಿದ್ದೇವೆ. ಮೊಟ್ಟ ಮೊದಲನೆಯ ಗೊತ್ತುವಳಿ, 6ನೇ ವೇತನದ ಬದಲಾಗಿ 7ನೇ ವೇತನದ ಆಯೋಗದ ಅನುಸಾರ DCRG commutation EL surrender ಪಡೆದುಕೊಳ್ಳುವಲ್ಲಿ ಸರ್ಕಾರದ ಮನವೊಲಿಸಿ ಬೇಡಿಕೆ ಈಡೇರಿಸಿಕೊಳ್ಳುವುದು. ಎಲ್ಲರೂ ಒಪ್ಪಿಗೆನಾ ಸರ್? ಫೋಟೋ ಡಿಸೈಡ್ ಸರ್, ಕೈ ಎತ್ತಬೇಕು please. Yes, yes, hands down please. ಎರಡನೇದು, ಇದು ಎಲ್ಲರ ಒಕ್ಕೊರಲಿನ ಅಭಿಪ್ರಾಯ. ಘನ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳು, ದೀನದಲಿತರ ಬಂಧುಗಳು, ನೌಕರರ ಬಂಧುಗಳು ಅವರೇ ಹೇಳಿರುವಂತೆ 6ನೇ ವೇತನ ಆಯೋಗವನ್ನು ಅವರೇ ಕೊಟ್ಟಿದ್ದಾರೆ, 7ನೇ ವೇತನ ಆಯೋಗವನ್ನು ಅವರೇ ಕೊಟ್ಟಿದ್ದಾರೆ. ಆದ್ದರಿಂದ ನಮ್ಮ ನಿವೃತ್ತ ನೌಕರರಿಗೆ ಮಾನ್ಯ ಮುಖ್ಯಮಂತ್ರಿಗಳ ತುರ್ತಾಗಿ ಸಮಯವನ್ನು ಪಡೆದು ಉಭಯ ರಾಜ್ಯಾಧ್ಯಕ್ಷರ ಜೊತೆಯಲ್ಲಿ ನಮ್ಮ ವೇದಿಕೆಯ ಮುಖ್ಯಸ್ಥರೊಂದಿಗೆ ಭೇಟಿ ಮಾಡಿ ಪುನರ್ ಆದೇಶ ಮಾಡಿಸುವಲ್ಲಿ ನಾವು ತುರ್ತು ಕಾರ್ಯೋನ್ಮುಖರಾಗುವುದು. Yes, hands down. ಮೂರನೇದು, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾದ ಸನ್ಮಾನ್ಯ ಶ್ರೀಮತಿ ಶಾಲಿನಿ ರಜನೀಶ್ ಅವರಿಗೆ, ಸರ್ಕಾರದ ಆರ್ಥಿಕ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀಯುತ ಅತೀಕ್ ಸಾಹೇಬರಿಗೆ ಹಾಗೂ ಇನ್ನೋರ್ವ ಆರ್ಥಿಕ ಇಲಾಖೆ ಅಧಿಕಾರಿಗಳಾದ ಶ್ರೀಯುತ ಜಾಫರ್ ಸಾಹೇಬ್ರವರಿಗೆ ನಾವು ಖುದ್ದಾಗಿ ನಮ್ಮ ನಿಯೋಗದ ಮುಖ್ಯಸ್ಥರೊಂದಿಗೆ ಷಣ್ಮುಖಯ್ಯನವರ ನೇತೃತ್ವದೊಂದಿಗೆ ನಾವು ತುರ್ತಾಗಿ ನಿಯೋಗವನ್ನು ಭೇಟಿಯಾಗಿ ಅವರೊಂದಿಗೆ ಮನವಿ ಅರ್ಪಿಸಿ ಚರ್ಚಿಸುವುದು. Yes, hands down. ಇನ್ನು ನಾಲ್ಕನೇದು, ಪ್ರಾರಂಭದಲ್ಲಿ ನಾವು ಧನ್ಯವಾದ ಸಮರ್ಪಣೆ ಮಾಡಿದ್ದೇವೆ ಎಲ್ಲ ಜಿಲ್ಲೆ, ತಾಲೂಕು, DC, ಶಾಸಕರಿಗೆ ಎಲ್ಲರಿಗೂ ಮನವಿ ಕೊಟ್ಟಿರುವಂತಹದ್ದು. ಇನ್ನೂ ಸಲ್ಲಿಸದೇ ಇರುವ ಸಚಿವರಿಗೆ, ಸಂಸದರಿಗೆ, ಶಾಸಕರಿಗೆ, ಜಿಲ್ಲಾಧಿಕಾರಿಗಳಿಗೆ, ತಹಸೀಲ್ದಾರ್ ಅವರಿಗೆ, ಖಜಾನೆಯವರಿಗೆ, ಬೇರೆ ಇಲಾಖೆಗಳ ವೇತನ ಸೆಳೆಯುವ ಅಧಿಕಾರಿಗಳಿಗೆ ಇಲಾಖಾವಾರು DDO ಅಥವಾ PDO ಅಂದ್ರೆ ಪೇ ಡ್ರಾಯಿಂಗ್ ಆಫೀಸರ್ ರವರಿಗೆ ಮನವಿ ಅರ್ಪಣೆ ಮುಂದುವರಿಸುವುದು.
ಎಲ್ಲಿ ಕೊಟ್ಟಿಲ್ಲ ಅವರು? ಎಸ್ ಸರ್, ಪ್ರತಿ ತಾಲೂಕು ಜಿಲ್ಲೆಗಳಲ್ಲಿ ಈಗಾಗಲೇ ನಡೆದಿರುವಂತೆ ಇದೇ ಬೆಳಗಾವಿ ವಿಭಾಗ ಮಟ್ಟದ ಮಾದರಿಯಲ್ಲಿ ಜಿಲ್ಲೆಗಳಲ್ಲಿ ಪ್ರತಿ ತಾಲೂಕು ಜಿಲ್ಲೆಗಳಲ್ಲಿ ಬೃಹತ್ ಸಭೆಗಳನ್ನು ನಡೆಸಿ ಹೋರಾಟ ನಿಧಿಯನ್ನ ಸಂಗ್ರಹಿಸಿ ಮುಂದಿನ ನಡೆಯ ಕುರಿತು ಇಲ್ಲಿಯ ಗೊತ್ತುವಳಿಗಳನ್ನ ಅಲ್ಲಿ ಗೊತ್ತುಪಡಿಸುವುದು. ಎಸ್, ಈಗಾಗಲೇ ಗುರುತಿಗಡಿಯವರು ಹೇಳಿರುವಂತೆ ಇದನ್ನು ನಾವು ಇಲ್ಲಿ ಕ್ರೋಢೀಕರಿಸಿಕೊಂಡಿದ್ದೇವೆ. ಇಡೀ ರಾಜ್ಯದಾದ್ಯಂತ ಇರ್ತಕ್ಕಂಥ 30,000 ಕುಟುಂಬಗಳು ಇಂಟು 10 3 ಲಕ್ಷ ಆಗ್ತದೆ. ಇಂಟು 7 ಹಿಡಿದ್ರೆ 2,10,000 ಆಗ್ತದೆ. ಒಬ್ಬ ನಿವೃತ್ತ ನೌಕರ 10 ಜನರಿಂದ 10 ಪತ್ರಗಳನ್ನು, 10 ಜನರಿಂದ 10 ಪತ್ರಗಳನ್ನ ಮುಖ್ಯಮಂತ್ರಿಗಳಿಗೆ ಹಾಗೂ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಅಂಚೆ ಇಲಾಖೆಯ 50 ಪೈಸೆ ಕಾರ್ಡಿನ ಮೂಲಕ ಪತ್ರ ಬರೆಯುವುದರ ಮೂಲಕ ಪತ್ರ ಚಳುವಳಿಯನ್ನ ನಡೆಸುವುದು. ಕುಳಿತಲ್ಲಿಂದ ಎಸ್ 1 ಲಕ್ಷ ಪತ್ರ ಚಳುವಳಿ. ನಮ್ಮ ಸಣ್ಮುಖಯ್ಯನವರ ಕನಸಿನ ಕೂಸು, ಹೋರಾಟದ ಚಿಲುಮೆ, ಕ್ರಾಂತಿಯ ಕಿಡಿ, ಕ್ರಾಂತಿಯ ಕಹಳೆ, ಶಂಖನಾದ, ಶಂಖ ನಿನಾದ, ಬೆಂಗಳೂರು ಚಲೋ, ಬೆಂಗಳೂರು ಚಲೋ. 18ರಂದು ಅವರು ಹೇಳುವ ಸ್ಥಳಕ್ಕೆ, ನನ್ನ ನಾಯಕ, ನಮ್ಮ ನಾಯಕ ಹೇಳುವ ಸ್ಥಳಕ್ಕೆ ಒಕ್ಕೊರಲಿನಿಂದ ಬೆಂಗಳೂರು ಚಲೋ ದಿನಾಂಕ 18ರಂದು ನಾವು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಸಮಾವೇಶಗೊಳ್ಳುವುದು, ಭಾಗವಹಿಸುವುದು. ಉಭಯ ರಾಜ್ಯಾಧ್ಯಕ್ಷರೊಂದಿಗೆ ತುರ್ತಾಗಿ ದುಂಡು ಮೇಜಿನ ಸಭೆ ನಡೆಸಬೇಕು. ದುಂಡು ಮೇಜಿನ ಸಭೆ ಅಂದರೆ ತಾವೆಲ್ಲ ಬೋಧಕರಿದ್ದೀರಿ, ಸಮಾಜ ಕಾರ್ಯಕರ್ತರಿದ್ದೀರಿ, ಎಲ್ಲವನ್ನ ಬಲ್ಲವರಿದ್ದೀರಿ. ಸಣ್ಮುಖಯ್ಯನವರು ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು ಅಂತ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಸಮಸ್ತ ನಿವೃತ್ತ ನೌಕರರೊಂದಿಗೆ ಉಭಯ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ನಮ್ಮ ಎಲ್ಲ ಜಿಲ್ಲಾ ವಿಭಾಗದ ಮುಖ್ಯಸ್ಥರೊಂದಿಗೆ ಒಂದು ತುರ್ತು ದುಂಡು ಮೇಜಿನ ಸಭೆಯನ್ನ ನೀವು ತಿಳಿಯಪಡಿಸಿದ ಜಾಗದಲ್ಲಿ ಅವರನ್ನ ಕರೆಸಿಯಾಗಲಿ ಅಥವಾ ಅವರೇ ನಮ್ಮನ್ನ ಕರೆದರೆ ನಾವು ಹೋಗಿ ದುಂಡು ಮೇಜಿನ ಸಭೆಯನ್ನ ನಡೆಸೋಣ. ಎಸ್, ಈಗಾಗಲೇ ನಾವು ಹಿಂದೆ ಗೊತ್ತುಪಡಿಸಿದಂತೆ, ಗೊತ್ತುವಳಿಯನ್ನು ಅಂಗೀಕರಿಸಿದಂತೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಹಾಗೂ ಕರ್ನಾಟಕ ಸರ್ಕಾರಿ ನಿವೃತ್ತ ನೌಕರರ ಸಂಘ ಇವುಗಳ ಜಿಲ್ಲಾ ತಾಲೂಕು ಘಟಕಗಳ ಬೆಂಬಲ ಪಡೆದು ಪತ್ರ ಪಡೆದುಕೊಳ್ಳುವುದು. ದಕ್ಷಿಣ ಕನ್ನಡದವರು, ದಾವಣಗೆರೆಯವರು, ಅರಸೀಕೆರೆಯವರು, ಇನ್ನೂ ಮುಂತಾದ ನಾಲ್ಕಾರು ಜಿಲ್ಲೆಗಳಲ್ಲಿ ಪತ್ರಗಳನ್ನು ಪಡೆದುಕೊಂಡಿದ್ದಾರೆ. ಆ ಪತ್ರ ನೀಡಿದ ಸರ್ಕಾರಿ ನೌಕರರ ಜಿಲ್ಲಾಧ್ಯಕ್ಷರಿಗೆ ಅಭಿನಂದಿಸ್ತೇವೆ. ಇನ್ನು ಯಾರು ಪಡೆದಿಲ್ಲ, ನೀವುಗಳು ಪತ್ರವನ್ನು ಪಡ್ಕೊಳ್ಬೇಕು. ಆಯಾ ಜಿಲ್ಲಾ ಸಂಯೋಜಕರು ಇದನ್ನು ಗಮನಿಸಬೇಕು. ನೌಕರರ ಸಂಘದಿಂದ ಪತ್ರಗಳನ್ನು ಪಡೆದುಕೊಳ್ಬೇಕು ಅನ್ನುವಂಥದ್ದು.
ಇನ್ನು ಇಡೀ ರಾಜ್ಯದಲ್ಲಿ 34 ಶೈಕ್ಷಣಿಕ ಜಿಲ್ಲೆಗಳಲ್ಲಿ ನಾವು ಏನು ಪ್ರತಿ ಜಿಲ್ಲೆಗೆ 10 ಜನ ಸಂಚಾಲಕರ ಪಟ್ಟಿಯನ್ನು ಏನು ಅನುಮೋದಿಸಿದ್ದೇವೆ, ಆ 10 ಜನರನ್ನ ನಾವು ಈ ಸಭೆಯಿಂದ ಬೆಳಗಾವಿ ವಿಭಾಗದಲ್ಲಿ ಇದ್ದಂಥ 10 ಜನರನ್ನ ಮುಂದುವರಿಸುವುದು. ಆ 10 ಜನರು ಈಗ ಇದ್ದವರನ್ನ ನಾವು ಮುಂದುವರಿಸುವುದು. ಎಸ್, ಎರಡನೇದಾಗಿ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಪ್ರತಿ ಜಿಲ್ಲೆಯಿಂದ 10 ಜನರಲ್ಲಿ ಇಬ್ಬರು ಮುಖ್ಯ ಸಂಚಾಲಕರನ್ನು ನಾವು ನೇಮಿಸಿದ್ದೇವೆ. ಆ ಮುಖ್ಯ ಸಂಚಾಲಕರು ಎಲ್ಲರೂ 9 ಜಿಲ್ಲೆಯಿಂದ ಬಂದಿದ್ದೀರಿ. ಆ ಮುಖ್ಯ ಸಂಚಾಲಕರನ್ನು ಕೂಡ ನಾವು ಮುಂದಿನ ನೇತೃತ್ವಕ್ಕೆ ಕೊಂಡೊಯ್ಯೋಣ. ಅದೇ ರೀತಿ ಮುಂದೆ ಈಗಾಗಲೇ ಕೆಲವು ಜಿಲ್ಲೆಯಲ್ಲಿ, ಧಾರವಾಡ ಜಿಲ್ಲೆಯಲ್ಲೇ ಫಸ್ಟ್ ಆಯಿತು ನಾವು ಸಭೆಯನ್ನು ಮಾಡಿದಾಗ 19ಕ್ಕೆ ಕಂದಾಯ ತಾಲೂಕಿನಿಂದ ಎಲ್ಲ ತಾಲೂಕುಗಳಿಂದ ಪ್ರತಿ ತಾಲೂಕಿನಿಂದ 5 ಜನ ಸಂಚಾಲಕರನ್ನ ನೇಮಿಸಿಕೊಂಡು ಆದಷ್ಟು ಬೇಗ ಕೇಂದ್ರ ಕಚೇರಿಗೆ ಒಪ್ಪಿಸಬೇಕು ತಾಲೂಕಾ ಪಟ್ಟಿಯನ್ನ. ಯಾಕಂದ್ರೆ ಕೆಳಮಟ್ಟದಲ್ಲಿ ನಮಗೆ ಸಂಘಟನೆ ಆಗಬೇಕಾಗಿದೆ, ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ ನಮ್ಮ ಜನರಿಗೆ ವಿಷಯ ತಲುಪಬೇಕಾಗಿದೆ. ಇನ್ನು ಅತಿ ಮುಖ್ಯವಾಗಿರ್ತಕ್ಕಂಥದ್ದು ನಮ್ಮನ್ನು ವಿಶ್ರಾಂತ ಪ್ರಾಚಾರ್ಯರು ಹೇಳಿದರು, ನಾನು ಈ ಅವಧಿಯವನಲ್ಲ, ಆದರೂ ಕೂಡ ನಿಮಗೆ ಬೆಂಬಲವನ್ನು ಕೊಡ್ತಾ ಇದ್ದೀನಿ ಅಂತ ಹೇಳಿ. ನಮಗೆ ಪ್ರತಿನಿತ್ಯ ಫೋನ್ ಬರ್ತಾವ ನಮ್ಮ 4 ಜನರಿಗೆ. ಬೆಳಗ್ಗೆ 6:15ಕ್ಕೆ ಸರ್ ಫೋನ್ ಮಾಡ್ಯಾರ ಒಬ್ರು ಹಿರೇಮಠ ಅಂತೇಳಿ ಕಲಬುರಗಿಯಿಂದ. ಸರ್ ಆ 10% ಒಂದು ನೋಡ್ರಿ, ನನಗೆ 77 ವರ್ಷ, 17 ವರ್ಷ ಆತ್ ನಾ ರಿಟೈರ್ಡ್ ಆಗಿ, ಬಾ ಅಂದ್ರೆ ಬರ್ತೇನೆ, ನೀವು ಎಲ್ಲಿ ಕರಿತೀರಿ ಬರ್ತೇನೆ ಅಂತ 10% ಒಂದು ನೋಡ್ರಿ ಅಂದ್ರು. ಆದ್ದರಿಂದ 70 ವರ್ಷ ಮೇಲ್ಪಟ್ಟವರಿಗೆ 10% ವಿಶೇಷ ಪಿಂಚಣಿ ಏನಿದೆ ಅದನ್ನು 7ನೇ ವೇತನ ಆಯೋಗದಲ್ಲಿ ಶಿಫಾರಸು ಮಾಡಿದ್ದಿದೆ. ಅದನ್ನ ಸರ್ಕಾರ ಈ ತಕ್ಷಣ ಜಾರಿ ಮಾಡಬೇಕು ಅನ್ನುವಂಥದ್ದು ಈ ವಿಭಾಗ ಮಟ್ಟದ ವೇದಿಕೆಯ ಮೂಲಕ ಹಕ್ಕೊತ್ತಾಯವನ್ನ ಮಾಡ್ತಾ ಇದ್ದೇವೆ. ಅದೇ ರೀತಿ ನೀವು ಸರ್ಕಾರಿ ನೌಕರರಿಗೆ ಜ್ಯೋತಿ ಸಂಜೀವಿನಿ ಅನ್ನುವಂಥ ಯಾವ ಯೋಜನೆ ಇದೆ ಅದಕ್ಕೆ ಪೂರಕವಾಗಿ ಸಂಧ್ಯಾ ಕಿರಣ ಯೋಜನೆಯನ್ನ ಈ ಕ್ಷಣದಿಂದ 7ನೇ ವೇತನ ಆಯೋಗ ಶಿಫಾರಸು ಮಾಡಿದೆ. ಮುಖ್ಯಮಂತ್ರಿಗಳು ಸಂಧ್ಯಾ ಕಿರಣ ಯೋಜನೆಯನ್ನ ಎಲ್ರಿಗೂ ಜಾರಿ ಮಾಡಬೇಕು ಅನ್ನುವಂಥ ಒಂದು ಹಕ್ಕು ಮಂಡನೆ ಹಕ್ಕೊತ್ತಾಯ ಇದೆ. ಅದೇ ರೀತಿಯಾಗಿ ಮೆಡಿಕಲ್ ಅಲೌನ್ಸ್ ಸೇವಾ ನಿರತರಿಗೆ 500 ರೂಪಾಯಿ ಮಾಡಿದ್ದೇವೆ. ಅದನ್ನ ಸಂಧ್ಯಾ ಕಿರಣ ಜಾರಿ ಆಗೋವರೆಗೂ ನಿವೃತ್ತರಿಗೂ ಮೆಡಿಕಲ್ ಅಲೌನ್ಸ್ 500 ರೂಪಾಯಿ ಆದೇಶವನ್ನ ಮಾಡಬೇಕು ಅನ್ನುವಂಥ ಒಂದು ಹಕ್ಕೊತ್ತಾಯವನ್ನು ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿ ಸೀನಿಯರ್ ಸಿಟಿಸನ್ ಕಾರ್ಡ್ ತೆಗೆದು ನೋಡ್ರಿ, ಅಲ್ಲಿ ಒಂದಿಷ್ಟು ನಿಯಮ ಬರ್ದಾರ. ಏನ್ ಬರ್ದಾರಪ್ಪ ಅಂತಂದ್ರ, ವಿಮಾನದಲ್ಲಿ ರಿಯಾಯಿತಿ, ರೈಲಿನಲ್ಲಿ ರಿಯಾಯಿತಿ, ಎಲ್ಲದವ್ರಿ? ಯಾಕೆ ಸುಮ್ಮನಾದ್ರೂ ಪ್ರಿಂಟ್ ಹಾಕಿರಿ ಸರ್ಕಾರದವರು? ದಯವಿಟ್ಟು ಸರ್ಕಾರಕ್ಕೆ ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೇವೆ. ನಿವೃತ್ತ ನೌಕರರಿಗೆ ವಿಮಾನದಲ್ಲಿ ರಿಯಾಯಿತಿ, ರೈಲಿನಲ್ಲಿ ರಿಯಾಯಿತಿ, ಬಸ್ಸಿನಲ್ಲಿ ರಿಯಾಯಿತಿ 50% ಕೊಡಬೇಕನ್ನುವಂತ ನಮ್ಮ ಬೇಡಿಕೆ.
ಜೊತೆಗೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಅಧ್ಯಕ್ಷರನ್ನ ನಾವು ಯಾವ ರೀತಿ ದುಂಬಾಲು ಬಿದ್ದಿದ್ದೇವೆ, ಸಚಿವಾಲಯದ ನೌಕರರನ್ನು ಕೂಡ ನಾವು ಭೇಟಿಯಾಗಿ ತಮಗೆ ಯಾರಾದರೂ ಸಚಿವಾಲಯದಲ್ಲಿದ್ದರೆ ನಮ್ಮ ಕೇಂದ್ರ ಕಚೇರಿಯ ಗಮನಕ್ಕೆ ತನ್ನಿ, ಅವರನ್ನು ಭೇಟಿಯಾಗಿ ಕೆಲವೊಂದು ಒಳ ಮರ್ಮಗಳು ಇರ್ತವೆ, ಒಳತಂತ್ರಗಳಿರ್ತವೆ, ಆಡಳಿತಾತ್ಮಕ ವಿಷಯಗಳಿರ್ತವೆ, ಅವುಗಳನ್ನು ಪಡೆದುಕೊಳ್ಳಿಕ್ಕೆ ಸಚಿವಾಲಯದ ನೌಕರರನ್ನು ಭೇಟಿಯಾಗುವಂಥ ಒಂದು ಕಾರ್ಯಯೋಜನೆಯನ್ನು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯಲ್ಲಿ ಹಾಕಿಕೊಳ್ಳೋಣ. ಇನ್ನು ಕಮ್ಯುಟೇಷನ್ ಬಗ್ಗೆ ಹರಿಯಾಣ, ಪಂಜಾಬ್ ಕೋರ್ಟ್ ಆದೇಶಗಳು ಹರಿದಾಡ್ತಾ ಇದ್ದಾವೆ, ಅಲ್ಲಿ ಆಗಿದೆ ಅಂತ. ಇಲ್ಲಿ ಕೂಡ 15 ವರ್ಷದವರೆಗೆ ಕಡಿತ ಮಾಡುವಂಥದ್ದನ್ನು 10+ ವರ್ಷಕ್ಕೆ ಅದನ್ನು ಕಡಿತಗೊಳಿಸಿ ಅನ್ನುವಂಥ ಒಂದು ಬೇಡಿಕೆಯನ್ನು ಕೂಡ ನಾವು ಸರ್ಕಾರಕ್ಕೆ ಒಪ್ಪಿಸೋಣ. ತಾವೆಲ್ಲ ಕೈ ಎತ್ತಿ ಒಪ್ಪಿಗೆಯನ್ನು ಸೂಚಿಸಬೇಕು ಅನ್ನುವಂಥದ್ದು. ಇನ್ನು ಈಗಾಗಲೇ ಹೇಳಿದಂತೆ ಈ ವೇದಿಕೆ ಯಾವ ಸಂಘಟನೆಗೂ ಪರ್ಯಾಯವಲ್ಲ ಅನ್ನುವಂಥದ್ದನ್ನ ಮತ್ತೊಮ್ಮೆ ಒಕ್ಕೊರಲಿನಿಂದ ಸಂದೇಶವನ್ನ ಸಾರ್ತಾ ಇದ್ದೇವೆ. ಅದೇ ರೀತಿ ಈ ವೇದಿಕೆ ನೋಂದಣಿ ಮಾಡುವಂತ ಒಂದು ಗೊತ್ತುವಳಿ ದಾವಣಗೆರೆಯಲ್ಲಿ ಆಗಿದೆ, ಅದರ ಕೇಂದ್ರ ಸ್ಥಾನ ಬೆಂಗಳೂರಿನಲ್ಲೇ ಆಗ್ಬೇಕು ಅನ್ನುವಂಥ ಒಂದು ಮನಸ್ಸನ್ನ, ನಿರ್ಧಾರವನ್ನ ಸಣ್ಮುಖಯ್ಯನವರು ಮಾಡಿದ್ದಾರೆ. ಈ ವೇದಿಕೆಯ ನೋಂದಣಿ ಕಾರ್ಯ ಕೂಡ ನಡೀಲಿಕ್ಕೆ ತಾವೆಲ್ಲ ಸಮ್ಮತಿಯನ್ನ ಕೊಡಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ. ಇನ್ನ AG ಆಫೀಸಿನಲ್ಲಿ ನಮ್ಮ 25 ತಿಂಗಳ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ ಮಾಹಿತಿಯನ್ನ ಕೊಡಲಿಕ್ಕೆ ಮಾಹಿತಿ ಹಕ್ಕು ಅಡಿಯಲ್ಲಿ ನಾವು ಮಾಹಿತಿಯನ್ನ ಕೇಳಿದ್ದೇವೆ. ಅದೇ ರೀತಿ HRMS ನಲ್ಲಿ ನಮ್ಮ ಸನ್ಮಾನ್ಯ ಡಾಕ್ಟರ್ ಭೈರಪ್ಪನವರು HRMSಗೆ ಪತ್ರವನ್ನು ಕೊಟ್ಟಿದ್ರು, ಅಲ್ಲಿ ಕೂಡ ಸಂಖ್ಯೆಯನ್ನ ಕೊಟ್ಟಿದ್ದಾರೆ. 2 1 50 ಅಷ್ಟೇ ವ್ಯತ್ಯಾಸ ಬಂದಿದೆ, 7,900.